ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ರಿ, ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ನಮ್ಮ ಮನ್ಯಾಗ ತಾಳಿಪಟ್ಟು ಮಾಡಾಕತ್ತೀವಿ ರೀ. ಸೊ ಗೋಧಿ ಹಿಟ್ಟಿಂದ ತಾಳಿಪಟ್ಟು ನಮ್ಮಮ್ಮ ಹೆಂಗೆ ಮಾಡ್ತಾರೆ ಅನ್ನೋದು ನೋಡೋಣ ಬರ್ರಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅಮ್ಮ ಏನು ಹಿಟ್ಟು ತೊಗೊಂಡೇವೆ
ಹೇಳಿ ತೊಗೊಂಡು.
ನೋಡಿ ನೋಡ್ರಿ, ಈ ಕಡೆ ಗೋಧಿ ಹಿಟ್ಟು ಕೊಟ್ಟೇನಿ. ಇದ್ರಾಗ ಅರ್ಶಿನದ ಪುಡಿ ಉಪ್ಪು ಹಾಕೇನಿ ಆಲ್ರೆಡಿ ನಾನು ಕಲಿಸಿಟ್ಟಾರ. ಈಗ ಟಮಾಟಿ ಮೂರು ತೊಗೊಂಡೇನಿ ರೀ, ಆಮೇಲೆ ಒಂದು ಕ್ಯಾರೆಟ್, ಆಮೇಲೆ ಕೊತ್ತಂಬರಿ, ಉಳ್ಳಾಗಡ್ಡಿ ತೊಗೊತೇನೆ ರೀ. ಹೌದಲ್ಲ ಸಾಕಿಷ್ಟ?
ಹ್ಞೂ.
ಉಳ್ಳಾಗಡ್ಡಿ, ಕ್ಯಾರೆಟ್, ಕೊತ್ತಂಬರಿ,
ಹ್ಞೂ.
ಹಸಿಮೆಣ್ಸಿನ್ಕಾಯಿ. ಹ್ಞೂ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ ಇನ್ನು. ಸೊ ಎಲ್ಲ ಅದು ಒಂದು ಕಡೆ ತೆಗೆದು ಇಟ್ಕೊತೇನೆ ರೀ ಫಸ್ಟ್, ಯಾಕಂದ್ರೆ ಆಮೇಲೆ ನಾನು ಕಟ್ ಮಾಡಕ್ಕೆ ಚಲೋ ಆಕೈತ್ರಿ. ನೋಡಿರಿ ಇದಿಷ್ಟನ್ನು ತೊಗೊಂಡೇನಿ ನಾನು. ಈಗ ಸ್ವಲ್ಪ ಚಲೋತ್ತಂಗೆ ತೊಳ್ಕೊಂಡು ಕಟ್ ಮಾಡ್ತೇನೆ ರೀ. ಈಗ ನೋಡಿರಿ ಕ್ಯಾರೆಟ್ನ ನಾನು ತುರ್ಕೊಳಕತ್ತೇನೆ ರೀ. ಸೊ ಕ್ಯಾರೆಟ್ ತುರ್ಕೊಂಡ್ಮೇಲೆ ಎಲ್ಲ ತ ಇದು ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಕಟ್ ಮಾಡ್ತೇನೆ ರೀ. ಸೊ ನೋಡಿರಿ ಫ್ರೆಂಡ್ಸ್, ಈ ಥರ ಇದು ಕ್ಯಾರೆಟ್ನ ತುರ್ಕೊತೀನಿ ರೀ. ಈಗ ನೋಡ್ರಿಪ್ಪ, ಕ್ಯಾರೆಟ್ನಂತರೂ ತುರ್ಕೊಂಡು ತುರ್ಕೊಂಡೆ ನಾನು. ಈಗ ಟಮಾಟಿನ ಕಟ್ ಮಾಡ್ಕೊಳಕತ್ತೀನಿ. ಸೊ ಕ ಟಮಾಟಿ ಕಟ್ ಮಾಡಿ ಈಗ ಅಮ್ಮನ ಕೈಯಾಗ ಕೊಡ್ತೀನಿ ರೀ ಅಲ್ಲೇ. ಅದನ್ನ ಮಿಕ್ಸ್ ಮಾಡ್ತನಕ ಅಂದ್ರೆ ನಾನು ಉಳ್ಳಾಗಡ್ಡಿನ ಕಟ್ ಮಾಡಿ ಮಾಡ್ಕೊಂಡು ಬಿಡ್ತೀನಿ ರೀ. ಸೊ ಎರಡಂತೂ ತೊಗೊಂಡೇನಿ ರೀ ನಾನು ಟಮಾಟಿ. ಮತ್ತು ಜಾಸ್ತಿ ಹಾಕಿದ್ರೆ ಹುಳಿ ಆಗ್ಬಿಡ್ತೈತೆ ರೀ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಇವತ್ತು ನಾವು ಅಪ್ಪ ಕರ್ಕೊಂಡು ಬಂದೇವ್ರಿ ದವಾಖಾನೆಯಿಂದ, ಡಿಸ್ಚಾರ್ಜ್ ಆಗೈತಿ ಇವತ್ತು. ಮೂರು ದಿನ ಏನೋ ಅಲ್ಲೇ ಉಳ್ದಂಗೆ ಆತ್ರಿ. ಸೊ ಮೂರನೇ ದಿನಕ್ಕೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆನ ಓಡಿಸ್ಬಿಟ್ಟಾರ ಅವ್ರಿಗೆ, ನಡ್ರಿ ನೀವು ಅಂತಂದು. ಮಾವೇ ನಾನೀಗ ಇದು ಕ್ಯಾರೆಟ್ ತುರಿದೇನಿ, ಆಮೇಲೆ ಟಮಾಟಿ ಕಟ್ ಮಾಡೇನಿ. ಇದನ್ನ ಹಾಕ್ತೇನೆ ಬೇ ತಗೋ ಮೆಲ್ಸಕ ಮತ್ತು ಕೆಳಗೆ ಬೀಳ್ತೈತಿ.
ಹ್ಞೂ, ಹಾಕು. ಸ್ವಲ್ಪ ಕೈಯಾಗ ಚಮಚ ತಗೋ, ಕೈಯಾಗ ಹಾಕು.
ಇದು ಟಮಾಟೆ ಹಾಕು, ಚಮಚ ತಗೋ.
ಉಳ್ಳಾಗಡ್ಡಿ ಸ್ವಲ್ಪ ಹಾಕು.
ಹಾಂ, ಇದ್ರಾಗ ಹಸಿಮೆಣ್ಸಿನ್ಕಾಯಿ ಆಮೇಲೆ ಕೊತ್ತಂಬರಿ ಹಾಕೇವ್ರಿ. ಹಾಂ, ಈಗ ಉಳ್ಳಾಗಡ್ಡೆ ಕಟ್ ಮಾಡಿಕೊಡ್ಲಿ ಬಾ, ಅದಷ್ಟು ಮಿಕ್ಸ್ ಮಿಕ್ಸ್ ಮಾಡ್ತೀನಿ ನೀನು.
ಹ್ಞೂ. ಹ್ಞೂ.
ಅಮ್ಮ ಕೆಳಗಡೆನ ಕುಂತ್ಬಿಟ್ಟಾರ್ರಿ, ಹಂಗೆ ಕೊಡಿ ಇದು.
ಈಗ ನೋಡ್ರಿ, ಉಳ್ಳಾಗಡ್ಡಿನ ಕಟ್ ಮಾಡಿ ಈಗ ಕೊಟ್ಟೇನಿ. ಇದನ್ನ ಮಿಕ್ಸ್ ಮಾಡ ಮಾಡ್ಬೇಕ್ರಿ ಎಲ್ಲ ಹಿಟ್ಟು.
ये बा
ಕ್ಯಾದಂದೆ ನಮಕ್ ಹಾಕೇನಿ, ಉಪ್ಪು ಅರ್ಶಿನದ ಪುಡಿ ಎಲ್ಲ ಹಾಕೇನಿ ಬೇ.
निमक ಹಾಕಿ.
ಈಗ ಕಲ್ಸೋದಷ್ಟ ಬಾಕಿ. ಈಗ ಚಲೋತ್ನಾಗ ಚಪಾತಿ ಹಿಟ್ಟು ನಾದಂಗೆ ನಾದ್ಬೇಕೇನು ಬೇ? ಅದನ್ನ ನಡಿತೈತಿ, ಅದು ಹೆಂಗಿದ್ರು ನಡಿತೈತ್ರಿ ತಾಲಿಪಿಟ್ಟು ಮಾಡಕ್ಕೆ. ಈಗ ಅಮ್ಮ ಮಿಕ್ಸ್ ಮಾಡಾಕತ್ತಾರ್ರಿ. ನೀರು ಕೊಡ್ಲೇ ಬ?
ಹ್ಞೂ
ನೋಡ್ರಿ ಫ್ರೆಂಡ್ಸ, ಈ ಥರ ಅಮ್ಮ ಕಲಸಿದಾರ್ರಿ. ಸೊ ಕಲಿಸಿ ಈಗ ಒಂದು ಪೇಪರ್ ಇಟ್ಕೊಂಡು ಈಗ ಲಟ್ಸಾಕತ್ತಾರ್ರಿ. ಏಕ್ ಮೈನ್ ಹಾಂ, ಇಲ್ಲೇ ಪ್ಯಾನ್ನ ಬಿಸಿ ಮಾಡಾಕಂತಂದು ಇಟ್ಟೇನ್ರಿ ನಾನು.
ಬಸ್ ಐತೈತಿ.
ಹಾಂ ಅಮ್ಮ, ರೆಡಿ ಆತು.
ಹ್ಞೂ
ತಡಿ ತಡಿ ಬೇ. ನೋಡ್ರಿ ಫ್ರೆಂಡ್ಸ, ನಮ್ದು ಗೋಧಿ ಹಿಟ್ಟಿನ ತಾಲಿಪಟ್ಟೆ ಎಷ್ಟು ಮಸ್ತ್ ರೆಡಿ ಆತ.
ठीक.
ಸೊ ಈಗ ನಾನು ಹಾಂ ಈ ನೋಡ್ರಿ, ಅಡ್ಡ ಬಿತ್ತು.
मोठे
ನಂಗೆ ಕ್ಯಾಮ್ರಾ ನೋಡ್ಕೊಂತ ಹಾಕೋ ಅಷ್ಟ್ರಾಗ ಕ ಅಡ್ಡ ಬಿತ್ತಿರದ.
आडा पट्या
ಹ್ಞೂ
सीधा करती की नहीं?
ಥೇರ ಬಿ ಸೇಕ್. ಈಗ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಕೊಂಡು ನಾನು ಬೇಯಿಸ್ತೇನೆ ರೀ. ಸೊ ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಹ್ಞೂ ಅಪ್ಪ ನೋಡ್ರಿ, ಚಸ್ಮಾ ಕೊಟ್ಟಾರ್ರಿ. ಪಟ್ಟಿ ಎಲ್ಲ ತೆಗ್ದಾರ, ಚಸ್ಮಾ ಕೊಟ್ಟು ಕಳ್ಸ್ಯಾರ ಇವತ್ತು. ಔಷಧಿ ಎಲ್ಲ ಕರೆಕ್ಟ್ ಆಗಾಕತ್ತೈತಿ ಬೇ.
हम्म.
ಇದು ಮರ ಕೊಡ್ಲೇ ಏನು ನೈ ಬಲ್ಲಾಗಿಲ್ಲತ್ತ.
ए
ಹ್ಞೂ ನೋಡ್ರಿ, ಈಗ ನಾನು ಬೇಸಾಗತ್ತೇನೆ. ಚಲೋತ್ನಂಗೆ ಬೇಯಿಸ್ಬೇಕ್ರಿ ಇದು. ಹ್ಞೂ ನೋಡ್ರಿ, ಈಗ ನಾನು ತೆಗ್ಯಾಕತ್ತೇನೆ.
हम्म.
ಈಗ ಇನ್ನೊಂದು ಹಾಕಿ ತಡಿಯಮ್ಮ.
ಸೊ ನೋಡಿರಿ ಫ್ರೆಂಡ್ಸ, ಈಗ ಇನ್ನೊಂದು ಹಾಕೇನ್ರಿ. ಈಗ ಹಾಕಿ ಮ್ಯಾಲೆ ಒಂಚೂರು ಎಣ್ಣೆ ಹಾಕಿ ಈಗ ಹೊಳ್ಳಿಸಾಕ್ಬೇಕ್ರಿ. ಈಗ ನಾ ಇಲ್ಲೊಂದು ರೆಡಿ ಆಗೈತ್ರಿ. ಈ ಕಡೆ ನೋಡಿರಿ ಫ್ರೆಂಡ್ಸ, ತಾಲಿಪಿಟ್ಟಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಾವು ಅಪ್ಪಾಗ ಊಟಕ್ಕೆ ಕೊಡಾಕತ್ತೇನೆ ರೀ. ಸೊ ಈ ಕಡೆ ತಾಲಿಪಿಟ್ಟು ಹಾಕೇನಿ ರೀ. ಈ ಕಡೆ ನೋಡ್ರಿ ಮೊಸರು ಚಟ್ನಿ. ಸೊ ಇದೆರಡು ಹಾಕಿ ಈಗ ನಾ ಅಪ್ಪ ಕೊಡ್ತೀನಿ ರೀ. ಕಂಗ ಹಿಂಗೆ
हम्म.
ಹ್ಞೂ ಎಲ್ಲ.
नहीं पड़ता ले वो इसका।
ಓಹ್ ಹಲೋ. ಈಗ ನೋಡ್ರಿ ಇಲ್ಲೊಂದು ಬೇಸಾಕತ್ತೇನೆ. ಈಗ ನಮ್ಮಪ್ಪಗೆ ಊಟಕ್ಕೆ ಕೊಟ್ಟೇನಿ. ಈಗ ನಮ್ಮ ಮನೆಯವ್ರು ಟಿ ವಿ ನೋಡಕತ್ತಾರ, ನಮ್ಮಮ್ಮ ಇದು ಲಟ್ಸಾಕತ್ತಾರ ತಾಲಿಪಿಟ್ಟು, ನಾನು ಬೇಸಾಕತ್ತೀನಿ. ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ಮಂತ ತಾಲಿಪಟ್ಟು ಮುಗಿದ್ವರ ಮಾಡೋದು. ಸೊ ಇಷ್ಟು ಮಾಡಿದ್ವಿ. ನಮ್ಮಪ್ಪನ ಊಟ ಮಾಡಿದ್ರೆ ಊಟ ಮಾಡಿ ನೋಡ್ರಿ ಈಗ ಕುಂತಿದಾರ. ಗುಳಿಗೆ ಎಲ್ಲ ಕೂಡ ಅದಾವು. ಸೊ ಗುಳಿಗೆ ಕುಡಿದ್ರೆ ಮುಗೀತ್ರ ಅವ್ರದ್ದು. ಈಗ ನಾನು ಇದು ರೆಡಿ ಆಗೈತಿ, ತೆಗಿತೇನೆ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ ಫ್ರೆಂಡ್ಸ. ಈ ರೆಸಿಪಿ ಉತ್ತರ ಕರ್ನಾಟಕದಾಗ ಹಳ್ಳಿ ಸೈಡ್ ಯಾವ ಥರ ತಾಲಿಪಟ್ಟು ಮಾಡ್ತಾರೆ ಅನ್ನೋದು ತೋರಿಸಿದ್ದೀನಿ. ಸೊ ನೋಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ.